ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಈಗ ಫ್ಯಾಮಿಲಿ ಟ್ರಿಪ್ ಹೋಗಿದ್ವಲ್ಲ ನಾವು ಶೃಂಗೇರಿಗೆ, ಹೊರನಾಡು, ಕಳಸ. ಅಲ್ಲಿಂದ ಬಂದಮೇಲೆ ಹಂಗೆ ಬರ್ತಾ ಕಳಸದಲ್ಲಿ ಪುಳಿಯೋಗರೆ ಪೌಡರು ಮತ್ತು ಕಾಫಿ ಪೌಡರ್ನ ತೊಗೊಂಬಂದಿದ್ವಿ. ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇವತ್ತು ಪುಳಿಯೋಗರೆ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ. ಹಾಗೆಯೇ ಕಾಫಿನೂ ಕೂಡ ತುಂಬ ಅಂದರೆ ತುಂಬ ಅದ್ಭುತವಾಗಿತ್ತು, ತುಂಬಾ ಚೆನ್ನಾಗಿತ್ತು ಹೇಳ್ರಿ. ಕುಡಿತಾ ಇದ್ದರೆ ಇನ್ನೂ ಕುಡಿಯೋಣ ಅನಿಸುತ್ತೆ. ಒಂದೇ ಪ್ಯಾಕೆಟ್ ತಂದಿದ್ದು ನೋಡೋಣ ಅಂತ, ಒನ್ ಫಿಫ್ಟಿ ರುಪೀಸು. ಮತ್ತು ಪುಳಿಯೋಗರೆ ಪೌಡರು ಕೂಡ ಒನ್ ಫಿಫ್ಟಿ ರುಪೀಸು, ಎರಡಕ್ಕೂ ತ್ರೀ ಹಂಡ್ರೆಡ್ ಕೊಟ್ಟು ತೊಗೊಂಬಂದಿದ್ದು, ನೋಡೋಣ ಟೇಸ್ಟು ಅಂತ. ಆಮೇಲೆ ಇನ್ನೂ ಒಂದು ಹೇಳಿದರು ಅವರು, ಪ್ಯಾಕೆಟ್ ಮೇಲೆ ನಮ್ಮ ನಂಬರ್ ಇರುತ್ತೆ, ನೀವು ಆರ್ಡ್ರ್ ಮಾಡ್ಬೋದು, ನಾವು ಎಲ್ಲಿಂದ ಎಲ್ಲಿವರೆಗೂ ಬೇಕಾದ್ರೂ ನಾವು ಆರ್ಡರ್ನ ತಗೊಂಡು ನಾವು ಡಿಸ್ಪ್ಯಾಚ್ ಮಾಡ್ತೀವಿ, ನಿಮಗೆ ಕಳಿಸ್ಕೊಡ್ತೀವಿ ಅಂತ ಹೇಳಿದರು. ಸರಿ ಆಯಿತು ನೋಡೋಣ ಅಂತ ಅಂದ್ಬಿಟ್ಟು ಆ ಪ್ಯಾಕೆಟ್ನ, ಅಂದರೆ ಆ ಪಾ ಕಾಫಿ ಪೌಡರ್ನ ಎತ್ತಿಕ್ಕಿದ್ದೀನಿ. ಆ ಪ್ಯಾಕೆಟ್ನ ಕಾಫಿ ಪೌಡರ್ನ ಬಾಕ್ಸಿಗೆ ಹಾಕಿ ತುಂಬ ಚೆನ್ನಾಗಿದೆ. ಇನ್ನೊಂದ್ಸಲ ನಾವು ಬೇಕಾದರೆ ಆರ್ಡರ್ನ ಮಾಡ್ಕೋಬೋದು, ಅಥವಾ ಯಾರಾದರೂ ಹೋಗ್ತಾ ಇದ್ದರೆ ಅವ್ರ ಕೈಲೂ ಕೂಡ ನಾವು ತರಿಸ್ಕೋಬೋದು. ತುಂಬ ಅಂದರೆ ತುಂಬ ಅದ್ಭುತವಾಗಿದೆ ಮಾತ್ರ ಕಾಫಿ ಪೌಡರು. ಇನ್ನು ಬಟ್ಟೆಗಳೆಲ್ಲ ತೊಳೆದಿದ್ದೆ, ಯಾಕಂತ ಅಂದರೆ ನಾವು ಅಲ್ಲಿಂದ ಮಳೆ ಬೇರೆ ಅಲ್ವಾ, ಶೃಂಗೇರಿ ಹೊರನಾಡು ಕಳಸದಿಂದ ಬರಬೇಕಾದ್ರೆ ಬಟ್ಟೆಗಳೆಲ್ಲನೂ ಕೂಡ ಸ್ಟೋರ್ ಮಾಡಿಕೊಂಡು ತಗೊಂಡು ಬಂದಿದ್ವಿ. ಅದು ಬಟ್ಟೆಗಳೆಲ್ಲ ಒಂಥರ ಸ್ಮೆಲ್ ಬಂದಂಗೆ ಆಗಿಬಿಟ್ಟಿತ್ತು. ಎಲ್ಲ ತೊಳೆದು ಹಾಗೆಯೇ ನೀರೆಲ್ಲ ಆರಾಕ್ಲಿ, ಅಂದರೆ ನೀರೆಲ್ಲ ಹೋಗಲಿ ಅಂತ ಅಂದ್ಬಿಟ್ಟು ಕಾಂಪೌಂಡ್ ಮೇಲೆ ತೊಳೆದು ಜಾಲಿಸಿ ಒಣಗಾಕಿದ್ದೆ. ಇವಾಗ ನೀಟಾಗಿ ಎಲ್ಲ ಕೊಡವ್ಬಿಟ್ಟು ಬಿಸಿಲೆಲ್ಲ ಹತ್ತಂಗೆ ಆಗ್ತಾಯಿದೆ ನೋಡಿ. ಹಂಗಾಗಿ ಬಟ್ಟೆಗಳೆಲ್ಲನೂ ಕೂಡ ಒಣಗಾಕ್ತಾ ಇದ್ದೀನಿ ಒಂದೊಂದು ಕಡೆಯಿಂದ. ಎಲ್ಲ ಕಡೆ ಸುತ್ತಲೂ ಕೂಡ ಈ ರೀತಿ ಒಣಗಾಕಿದ್ದೀನಿ, ನೋಡ್ತಾ ಇರ್ಬೋದು. ಮಳೆ ಇವತ್ತೇನಿಲ್ಲ, ಸ್ವಲ್ಪ ಬಿಸಿಲು ಚೆನ್ನಾಗಿ ಬರ್ತಾಯಿದೆ. ಇನ್ನು ಸಂಜೆ ಆಗ್ತಿದ್ದಂಗೆ ಮಳೆ ವಾತಾವರಣ ಜಾಸ್ತಿ ಆಗುತ್ತೆ. ಇವಾಗ ಗೊತ್ತಲ್ಲ, ಈಗೊಂದು ಹದಿನೈದು ದಿವಸದ ಹಿಂದೆ ಚೆನ್ನಾಗಿ ಸೈಕ್ಲೋನ್ ಥರ ಬಂದ್ಬಿಟ್ಟಿತ್ತು. ಬೆಂಗಳೂರಲ್ಲಂತೂ ಈಗಲೂ ಹೇಳ್ರಿ ಮಳೆನೇನೆ. ಹಳ್ಳಿ ಕಡೆ ಸ್ವಲ್ಪ ಬಿಸಿಲಾದರೂ ಬರುತ್ತೆ, ಸಿಟಿಯಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೂ ಒಂಥರ ಹಿಂಸೆ ಆದಂಗೆ ಆಗುತ್ತೆ. ನಮಗೇನೆ ಹೊರಗಡೆ ಹೆಜ್ಜೆ ಇಡೋಕ್ಕಾಗಲ್ಲ, ಇನ್ನು ಮಕ್ಕಳು ಯಾವ ರೀತಿ ಹೋಗ್ತಾರೆ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ನಮ್ಮೂರ ಕಡೆ ಇವಾಗ ಬಿಸಿಲತ್ತಿದೆ, ಮಳೆ ಇಲ್ಲ, ಸಂಜೆ ಆದರೆ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು ಈಗ ವಾತಾವರಣ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಒಂಥರ ಮನೆ ಮುಂದೆಲ್ಲನೂ ಕೆಸರು ಕೆಸರು ಥರ, ಅದಾದಮೇಲೆ ಏನು ಹುಲ್ಲೆಲ್ಲ ಚೆನ್ನಾಗಿ ಬೆಳ್ಕೊಂಬಿಟ್ಟಿದ್ಯಾ, ಅದರೊಳಗಡೆ ಏನಾದರೂ ಸೇರಿಕೊಂಡ್ರೂ ಕೂಡ ಗೊತ್ತಾಗಲ್ಲ ಆ ಥರ. ಬ ಬಟ್ಟೆ ಗಿಟ್ಟೆ ಎಲ್ಲನೂ ಆರಾಕ್ತೆ. ಇವಾಗ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ತಿಂಡಿ ತಿಂದಾದಮೇಲೆ ನಂತರ ಇವಾಗ ಇದು ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿಸಿದ್ದು ಹಣ್ಣು ಕಾಯಿ ಅಂತೆಲ್ಲ ಇರ್ತಲ್ಲ, ಬಾಳೆಹಣ್ಣು ಜಾಸ್ತಿ ಇರಲಿಲ್ಲ, ತೆಂಗಿನಕಾಯಿ ಪ್ರಸಾದನೇ ಜಾಸ್ತಿ ಇದ್ದಿದ್ದು. ಅದೆಲ್ಲನೂ ಕೂಡ ಇವಾಗ ಫ್ರಿಜ್ ಬೇರೆ ಇಲ್ಲ ನೋಡಿ, ಎಲ್ಲ ಸುಟ್ಬಿಟ್ಟು ಇವಾಗ ಬಿಸಿಲು ಹೊರಗಡೆ ಏನು ಅಷ್ಟೇನು ಬಿ ಇದು ಆಗ್ತಾ ಇಲ್ವಲ್ಲ, ಇಟ್ಟಿದ್ದೆ. ಆದರೂ ಒಂದೊಂದ್ಸಲಿ ಅನುಕ್ಲು ಬರೋದು, ನಿಂತೋಗೋದು, ಇನ್ನೊಂದ್ಸಲಿ ಬಿಸಿಲು ಬರೋದು, ಈ ರೀತಿ ಆಗ್ತಾಯಿತ್ತು. ಎತ್ಕೊಂಬಂದು ಮತ್ತೆ ತೊಗೊಂಡೋಗಿ ಇಟ್ಟು ಸುಮ್ಮನೆ ಹಿಂಸೆ ಆಗೋದು ಯಾಕೆ ಅಂತ ಸ್ವಲ್ಪ ಎಲ್ಲನೂ ಕೂಡ ದೋಮ್ ಹುಳ ಅಂತ ಹೇಳ್ತಾರಲ್ಲ, ಸು ಚಿಕ್ಕ ಚಿಕ್ಕ ಸೊಳ್ಳೆ, ಅದೆಲ್ಲ ಹಾಗೆ ಇಟ್ಟರೆ ಎಲ್ಲ ಕಾಯಿಗೆಲ್ಲ ಅಂಟ್ಕೊಬಿಡುತ್ತೆ. ಬೇಡ, ಸ್ವಲ್ಪ ಬಿಸಿ ಮಾಡಿ ಬಿಸಿ ಮಾಡಿ ಕಾಯಿಗಳನ್ನ ಆಮೇಲೆ ಮೇಲ್ಗಡೆ ಎಲ್ಲ ತುರಿದು ಹಾಕ್ಬಿಟ್ಟು ಒಳಗಡೆ ಇರುವಂಥ ಕಾಯಿನ ಸಾಂಬಾರಿಗೆ, ಪಲ್ಯಗೆ, ಚಟ್ನಿಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ರೀತಿ ಎಲ್ಲ ಕಾಯಿ ಹೋಳುಗಳ್ನು ಕೂಡ ಸುಟ್ಟಿ ಈ ರೀತಿ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ತೆಂಗಿನಕಾಯಿಗಳ್ನ ಈ ರೀತಿ ಇಟ್ಟಿದ್ದೀನಿ. ಈ ರೀತಿ ಆಗೋದ್ರಿಂದ ಅಂದರೆ ಚಿಕ್ಕ ಚಿಕ್ಕ ಸೊಳ್ಳೆ ಆಗೋದಿಲ್ಲ ಅನ್ನೋದೊಂದು.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ಬ್ಲಾಗಲ್ಲಿ ಅದು ಹೇಳಿದ್ನಲ್ಲ, ಸ್ಟಾರ್ಟ್ ಮಾಡಿದ್ದೆ, ಈಗ ಒಂದ್ಸಲಿ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶೃಂಗೇರಿಗೆ ಹೋಗಿದ್ವಲ್ಲ, ಶೃಂಗೇರಿಯಿಂದ ಬರಬೇಕಾದ್ರೆ ಒಂದು ಸ್ವಲ್ಪ ಲಕ್ಷ್ಮೀ ಕವಡೆನೂ ಹಾಗೆಯೇ ಏನು ಅದು ಏನು ವನಸಿರಿದು ಇದು ಏರ್ದು ಬರುತ್ತಲ್ಲ ಆಯಿಲು, ಎಲ್ಲ ಥರದ ಬೇರು ಮತ್ತು ಮೆಂತ್ಯ ಇದೆಲ್ಲ ಹಾಕಿರ್ತಾರಲ್ಲ, ಆ ಬಾಟ್ಲೊಳಗಡೆ ನಾವು ಎಳ್ಳೆಣ್ಣೆನೋ ಅಥವಾ ಕೊಬ್ಬರಿ ಎಣ್ಣೆನೋ ಹಾಕಿ ಟ್ವೆಂಟಿ ಫೋರ್ ಅವರ್ಸು ಇಡಬೇಕು. ಆಮೇಲೆ ನಾವು ತಲೆಗೆ ಅಪ್ಲೈ ಮಾಡ್ಕೋಬೋದು. ಆರು ತಿಂಗಳು ಅದು ಖಾಲಿ ಆದಂಗೆ ಖಾಲಿ ಆದಂಗೆ ಆರು ತಿಂಗಳು ಅದಕ್ಕೆ ಮತ್ತೆ ಎಣ್ಣೆ ಹಾಕಿ ಅದೆಲ್ಲನೂ ಕೂಡ ಯೂಸ್ ಮಾಡ್ಕೋಬೋದಂತೆ. ಡಿಸ್ಕ್ರಿಪ್ಷನ್ ಮೇಲೆ ಬರೆದಿದ್ದಾರೆ. ಆಮೇಲೆ ನಾವು ಡೈರೆಕ್ಟಾಗಿ ಕೇಳಿದಾಗ ಹಂಗೆ ಹೇಳಿದ್ರು. ನೋಡೋಣ, ಇದೊಂದು ಸಲ ಟ್ರೈ ಮಾಡೋಣ. ನಮ್ಮ ವಾರ್ಗಿತ್ತಿ ನೋಡಿದ್ರೆ ಇದನ್ನು ತಗೊಂಡಿದ್ದೆ ನಾನು ಧರ್ಮಸ್ಥಳದಲ್ಲಿ, ಏರ್ ಫಾಲ್ ಆಗುತ್ತೆ ಅಂದರು. ಬಟ್ ಇನ್ನೊಂದ್ಸಲ ಟ್ರೈ ಮಾಡೋಣ ನಾವು ಅಂತ. ಇವಾಗ ಅದರೊಳಗಡೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಎಳ್ಳೆಣ್ಣೆನ ಹಾಕಿ ಇಡ್ತೀನಿ, ನಿಮಗೂ ತೋರಿಸ್ತೀನಿ ಬನ್ನಿ. ಇನ್ನು ಟ್ವೆಂಟಿ ಫೋರ್ ಅವರ್ಸು ಯಾವ ರೀತಿ ಇರುತ್ತೆ ಅದು ನೋಡ್ಕೊಳ್ಳೋಣ. ಮತ್ತು ಅದಾಗಿ ಒಂದು ತಿಂಗಳಾದಮೇಲೆ ಅದ್ರ ರಿಸಲ್ಟ್ ಏನು ಬರುತ್ತೆ ಅಂತ ನೋಡೋಣ. ಇವಾಗ ಸದ್ಯಕ್ಕೆ ಅದಕ್ಕೆ ಸ್ವಲ್ಪ ಆಯಿಲು ಮತ್ತು ಅಪ್ಲೈ ಮಾಡೋಣ ಅಂತ, ಅಂದರೆ ಆಯಿಲು ಎಲ್ಲ ಹಾಕಿಡೋಣ ಅದರೊಳಗಡೆ ಅಂತ. ಇವಾಗ ಚೆನ್ನಾಗಿ ಆಯಿಲ್ ಹಾಕಿದ್ದೀನಿ ತಲೆಗೆ, ಮಾಮೂಲಿ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇನ್ನು ಈ ಮಲೆನಾಡಿಂದು ನೀರು ಕುಡಿದ್ಬಿಟ್ಟು ನಮಗೆ ಅಭ್ಯಾಸ ಇಲ್ಲ ನೋಡಿ, ರೂಢಿ ಇಲ್ಲಿ. ಇಲ್ಲೇ ಈ ನೀರು ಕುಡಿದು ನಮಗೆ ಅಭ್ಯಾಸ ಅಲ್ವಾ, ನಮಗೆ ಮಲೆನಾಡು ಅಪರೂಪ. ಗಂಟ್ಲೆಲ್ಲನೂ ಕೂಡ ಮಾತಾಡೋಕ್ಕಾಗಲ್ಲ, ಬೆಳಗ್ಗೆ ಎದ್ರೂ ಕೂಡ ನಮಗೆ ಒಂಥರ ಹಿಂಸೆ ಆಗ್ತಾಯಿರತ್ತೆ ಮಾತಾಡೋಕ್ಕೆಲ್ಲನೂ. ಈಗಲೂ ವಾಯ್ಸ್ ಸ್ವಲ್ಪ ಮೂಗಲ್ಲಿ ಮಾತಾಡ್ತಾ ಇರೋ ಥರ ಇದೆ ಅಲ್ಲ. ನೋಡೋಣ ಇವಾಗ ಸದ್ಯಕ್ಕೆ ಪಲಾವ್ ಟೊಮೊಟೊ ಬಾತು ಮಾಡಿ ಎತ್ತಿಟ್ಟಿದ್ದೀನಿ, ತೋರಿಸ್ತೀನಿ ಈಗ. ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಇತ್ತಲ್ಲ, ಅದೆಲ್ಲ ಸುಟ್ಟಿಟ್ಟಿದ್ದೀನಿ. ಇವಾಗ ಬಿಸಿಲಿಲ್ಲ ನೋಡಿ, ಮಳೆ ಅಲ್ವಾ, ಎಲ್ಲ ಒಂಥರ ಬೂಸ್ಟ್ ಬಂದಂಗೆ ಆಗಿಬಿಡುತ್ತೆ. ಪಲಾವ್ ಮಾಡಿದ್ದೆ, ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಅದ್ರ ಜೊತೆಗೆ ಇವಾಗ ಬಾಟ್ಲೊಳಗಡೆ ಎಳ್ಳೆಣ್ಣೆನೂ ಮತ್ತು ಕೊಬ್ಬರಿ ಎಣ್ಣೆನೂ ಹಾಕಿ ಒಂದು ಟ್ವೆಂಟಿ ಫೋರ್ ಅವರ್ಸು ಇಡ್ತೀನಿ.
ಫ್ರೆಂಡ್ಸ್ ಬನ್ನಿ, ಇವಾಗ ಪಲಾವ್ ಮಾಡಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ. ತುಂಬ ಈಸಿಯಾಗಿ ನಾನು ಪಲಾವ್ ಮಾಡಬೇಕು ಅಂತ ಅಂದರೆ ತುಂಬ ಕಷ್ಟಪಡೋದಕ್ಕೆ ಹೋಗೋದಿಲ್ಲ, ಏನು ರುಬ್ಬೋದು ಇಲ್ಲ. ತುಂಬ ನೀಟಾಗಿ ಜಾಸ್ತಿ ಜನ ಇರ್ತಾರೆ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕು ಅಂದಾಗ ನಾನು ಪಲಾವ್ನ ಮಾಡ್ತೀನಿ. ಇನ್ನು ಮಾಮೂಲಿ ಈ ರೀತಿ ಒಗ್ಗರಣೆಲೇ ಎಲ್ಲ ಈರುಳ್ಳಿ ಟೊಮೊಟೊ ನೀಟಾಗಿ ಫ್ರೈ ಮಾಡಿಕೊಂಡು ಚಕ್ಕೆ, ಆಮೇಲೆ ಲವಂಗ, ಆಮೇಲೆ ಒಂದೆರಡು ಮೆಣಸು, ಹಾಗೆಯೇ ಇದು ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಪುದೀನ ಹಾಕಿ ಒಗ್ಗರಣೆಗೆ ಎಲ್ಲನೂ ಹಾಗೆಯೇ ಪಲಾವ್ನ ಮಾಡ್ತೀನಿ. ರುಬ್ಬೋದಿಲ್ಲ, ಹಂಗೆ ಒಗ್ಗರಣೆಲೇ ಪಲಾವ್ನ ರೆಡಿ ಮಾಡ್ತೀನಿ. ಆಗಿದೆ. ಅದಾದಮೇಲೆ ಮಕ್ಳಿಗೆಲ್ಲ ತಿನ್ನಿಸಿ ನಮ್ಮ ಅತ್ತೆ ಕೊಟ್ಟು ನಾನು ತಿಂದು ಇವಾಗ ನೋಡ್ತಾ ಇರ್ಬೋದು. ಈಗ ಮಳೆಯೆಲ್ಲ ಬಂದ್ಬಿಟ್ಟು ಹಿಂದೆ ಸ್ವಲ್ಪ ಡೌನ್ ಇರೋದು, ಈಗ ಮೇಲ್ಗಡೆ ಏನಿರ್ತದೆ ಅಪ್ಪಿಂದ ನೀರು ಡೌನಿಗೆ ಬರುತ್ತೆ ಅಲ್ವಾ, ಹಂಗೆ ಎಲ್ಲ ಮಣ್ಣು ತೊಗೊಂಬಂದು ತೊಗೊಂಬಂದು ಈ ಬಾತ್ರೂಮ್ ಹತ್ರ, ಟಾಯ್ಲೆಟ್ ರೂಮ್ ಹತ್ರ ಎಲ್ಲನೂ ಕೂಡ ಈ ರೀತಿ ಸ್ಟೋರ್ ಆಗೋದು. ಮಳೆ ನೀರೆಲ್ಲ ಹೋಗಾದ್ಮೇಲೆ ಮಣ್ಣೆಲ್ಲ ಅಲ್ಲಿ ತುಂಬ್ಕೊಳ್ಳೋದಾ, ಅದಾಗ್ತಿದ್ದಂಗೆ ಆ ವಾಶ್ರೂಮ್ದು ಬಾಗಿಲು ತೆಗಿಯೋಕ್ಕಾಗ್ತಾ ಇರಲಿಲ್ಲ, ಆ ಥರ ಆಗೋದು. ಒಳಗಡೆ ನೀರು ಹಾಕಬೇಕು ಅಂದ್ರೂ ಕೂಡ ಆಗ್ತಾ ಇರಲಿಲ್ಲ. ಅದಕ್ಕೆ ಮಣ್ಣೆಲ್ಲ ಈ ರೀತಿ ನೀರು ಹೋಗೋ ಥರ ಮಾಡಿಕೊಂಡು ಒಂದು ಕಡೆ ಕಟ್ಟೆನ ಕಟ್ಟಿಬಿಟ್ಟು ಈ ಬದ ಅಂತ ಕಟ್ತಾರೆ ನೋಡಿ, ಹೊಲದ ಸೈಡು ತೋಟದ ಸೈಡು, ಆ ಥರ ಬದ ಮಾಡಿಬಿಟ್ಟು ಸೈಡಲ್ಲಿ ಸ್ವಲ್ಪ ನೀರು ಹೋಗೋ ಹಂಗೆ ಜಾಗನ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಬಾಗಿಲು ತೆಗಿಬೋದು. ಹಿಂಸೆ ಆಗ್ಬಿಡುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಈ ರೀತಿ ಮುಂದೆ ಚೂರು ಈ ಥರ ಗುಂಡಿ ಥರ ಮಾಡಿ ನೀರು ಹೋಗಂಗೆ ಮುಂದಕ್ಕೆ ಮಾಡಿ ಮಾಡಿಬಿಟ್ಟು ಈ ರೀತಿ ಒಂದು ಬದ ಥರ ಕಟ್ಟಿದ್ದೀನಿ. ಇನ್ನು ಬಚ್ಚಲು ಮನೆ ನೀರು ಅದೊಂದು ಫ್ರೆಂಡ್ಸ್ ಹೇಳಬೇಕು. ನನಗೆ ಅಟ್ಲೀಸ್ಟು ನೀವು ಹೇಳ್ತಾ ಇದ್ದೆ ನಾನು, ಸೀಟ್ ಮನೆನಾದರೂ ನಾನು ಕಟ್ಟಬೇಕು, ಮನೆ ಅಷ್ಟು ಚೆನ್ನಾಗಿಲ್ಲ ಅಂತ. ಕೆಲವರು ಸಿಸ್ಟರ್ಸ್ ಎಲ್ಲ ಹೇಳಿದರು, ಫ್ರೆಂಡ್ಸು ಫ್ರೆಂಡ್ಸ್ ಅಂದರೆ ಸಿಸ್ಟರ್ ನೀವು ಏನಕ್ಕೆ ಸೀಟ್ ಮನೆ ಕಟ್ತೀರಾ, ಕಟ್ಟೋದಾದರೆ ಮೋಲ್ಡೆ ಕಟ್ಟಿ ಅಂತ. ನಾನು ಇವಾಗಂತೂ ಹಿಂಸೆ ಪಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಇನ್ನು ಮುಂದಕ್ಕೆ ಸಾಲ ಅಂತಲೇ ಮಾಡಬಾರ್ದು ಆ ಥರ. ಅದಕ್ಕೆ ಒಂದು ಸೀಟ್ ಮನೆ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಮುಂದಕ್ಕೆ ಗಂಡು ಮಕ್ಕಳು ಒಂದು ವಿದ್ಯಾಭ್ಯಾಸ ಕೊಡಿಸಿ ಚೆನ್ನಾಗಿ ಅವು ನಾಳೆ ದಿನ ಅವಕ್ಕೆ ಒಂದು ಜವಾಬ್ದಾರಿ ಅಂತ ಬಂದಾಗ ಆಮೇಲೆ ನಾವು ಕಷ್ಟಪಟ್ಟು ಅವು ಕಷ್ಟಪಟ್ಟು ಒಂದು ಮನೆ ಕಟ್ಸೋಣ. ಸದ್ಯಕ್ಕೆ ಇರುವಂತಹ ಬಜೆಟಲ್ಲಿ ಒಂದು ಸೀಟ್ ಮನೆನ ನೋಡೋಣ. ಸದ್ಯಕ್ಕೆ ಈಗಲೇ ಇಲ್ಲ, ಇನ್ನೂ ಒಂದು ನಾಲ್ಕು ವರ್ಷ ಕೈ ಹಾಕೋದಕ್ಕೆ ಹೋಗೋದಿಲ್ಲ. ಸದ್ಯಕ್ಕೆ ಇವು ಮಾತ್ರ ಮಾಡ್ಕೊತೀವಿ. ಈಗ ಬಚ್ಚಲು ಮನೆಗೆ ನೀರನ್ನು ಅವರು ಹೊರಗಡೆ ಹೋಗೋಕ್ಕೆ ಬಿಟ್ಟಿರಲಿಲ್ಲ, ಒಂದೇ ಒಂದು ಪೈಪ ಮಣ್ಣಿಗೆ ಉಣ್ಬಿಟ್ಟು ಬಿಟ್ಟಿದ್ದಾರೆ, ಮಣ್ಣು ಕುಟ್ಕೊಳ್ಳುತ್ತೆ ಅಂತ. ಅದು ನೀರು ಆಚೆನೂ ಹೋಗಲ್ಲ, ಒಳಕ್ಕೂ ಬರಲ್ಲ, ನಿಂತಿತ್ತಲ್ಲೇ ನಿಂತ್ಕೊಂಡಿರುತ್ತೆ. ಸ್ನಾನ ನಾವು ಏನಕ್ಕೆ ಮಾಡ್ತೀವಿ ಹೇಳಿ, ನಮ್ಮ ಆರೋಗ್ಯಕ್ಕೆ ಫ್ರೆಶ್ ಆಗಿರಬೇಕು ಅಂತ ಅಂದ್ಬಿಟ್ಟು ಸ್ನಾನನ ಮಾಡ್ತೀವಿ. ಇಲ್ಲಿ ನೋಡಿದ್ರೆ ಸ್ನಾನ ಮಾಡ್ಕೊಬರೋಕೆ ಹೋದ್ರೆ ನೀರೆಲ್ಲನೂ ನಾವೇನು ಸ್ನಾನ ಮಾಡಿರ್ತೀವಿ ಅದು ನೀರೆಲ್ಲ ಮೊಳಕಾಲು ಉದ್ದಕ್ಕೆ ಬಂದಿರುತ್ತೆ. ಹಂಗಾಗಿ ನೀರು ಹೊರಗಡೆ ಹೋಗಲ್ಲ. ಅದಕ್ಕೆ ಅಲ್ಲೆಲ್ಲನೂ ಕೂಡ ಬಗ್ದು ನೀರು ಹೋಗೋ ಥರ ಮಾಡ್ತಾಯಿದ್ದೀನಿ, ಗುಂಡಿ ಬಗ್ದು. ಅದಾದ ನಂತರ ಸ್ವಲ್ಪ ಸ್ನಾನಕ್ಕೆಲ್ಲನೂ ಕೂಡ ನೀರು ಒಲೆಗೆ ಉರಿ ಹಾಕ್ತಾಯಿದ್ದೀನಿ, ಹುಡುಗ್ರಿಗೆ ಸ್ವಲ್ಪ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು. ಇನ್ನು ಅಲ್ಲಿಂದ ಬಂದಿದ್ರಲ್ಲ ಮಕ್ಕಳು, ಹಂಗಾಗಿ ಸ್ವಲ್ಪ ಸ್ನಾನ ಮಾಡ್ಸೋಣ, ಬಿಸಿ ಬಿಸಿ ನೀರು, ನಾವು ಎತ್ತಾಡಿ ಮೈಕೈ ನೋವಾಗಿರುತ್ತೆ ಮಕ್ಕಳಿಗೆ ಅಂತ. ಅದು ಏನಂತ ಅಂದರೆ ನೀರು ಹತ್ತಂಗೆ, ಇದು ಸಾರಿ ಯಾವುದದು ಒಲೆ ಉರಿ ಹಾಕ್ತಾಯಿದ್ದೀನಲ್ಲ ನೀರಂಡೆಗೆ, ಅದು ಶೀತಕ್ಕೆ ಗರಿ ಅದು ಎಲ್ಲನೂ ಹತ್ತುತ್ತಾನೆ ಇರಲಿಲ್ಲ. ಹಂಗೂ ಸಾಸ್ ಮಾಡಿ ಗರಿ ಎಲ್ಲ ಹತ್ಸಿ ಸೌದೆ ಉರಿ ಹಾಕಿದ್ದೀನಿ. ಇನ್ನು ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ನಾನು ಕೂಡ ಸ್ನಾನ ಮಾಡ್ಕೋಬೇಕು. ಯಾಕಂತ ಅಂದರೆ ಇಲ್ಲಿ ಮನೆ ಮುಂದೆನೂ ನೋಡಿ, ನಮ್ಮ ಮನೆ ಮುಂದೆ ಫುಲ್ ಎಲ್ಲನೂ ನೀರ ಮೇಲಿಂದ ನೀರೆಲ್ಲ ಮಣ್ಣು ಗಿಣ್ಣು ಅದೆಲ್ಲನೂ ಕೂಡ ಬಂದು ಬಂದು ಇಲ್ಲಿ ತು ಸ್ಟಾಕ್ ಆಗಿಬಿಡುತ್ತೆ. ನಮ್ಮ ಮನೆ ಲಾಸ್ಟ್ ಅಲ್ವಾ, ಹಂಗಾಗಿ ಮಣ್ಣೆಲ್ಲನೂ ಕೂಡ ನೀರೆಲ್ಲ ಮುಂದೆ ಹೋಗಿ ಮಣ್ಣೆಲ್ಲನೂ ಬಂದ್ಬಿಟ್ಟು ಮನೆ ಮುಂದೆ ಈ ರೀತಿ ಸ್ಟೋರ್ ಆಗುತ್ತೆ ನೋಡಿ. ಒಂಥರ ಫೆವಿಕ್ವಿಕ್ ಹಾಕಿ ಅಂಟ್ಕೊಂಡಿರುತ್ತೆ ನೋಡಿ, ಪೇಸ್ಟ್ ಆಗಿಬಿಡುತ್ತಲ್ಲ, ಆ ಥರ ಅಂಟ್ಕೊಂಬಿಟ್ಟಿದೆ. ಇವಾಗ ಸ್ವಲ್ಪ ಬಿಸಿಲಿತ್ತಲ್ಲ, ಎಲ್ಲ ತೊ ಎಲ್ಲ ಮಣ್ಣೆಲ್ಲ ಒಂದು ಕಡೆ ಹಾಕೋಣ ಅಂತ ಅಂದ್ಬಿಟ್ಟು ಎತ್ತಾಕ್ತಾಯಿದ್ದೀನಿ. ಇದು ಮೂರನೇ ಸಲ ಎತ್ತಾಕ್ತಾ ಇರೋದು, ಸುಮಾರು ಸಲ ಮಾಡಿದ್ದೀನಿ, ಸದ್ಯಕ್ಕೆ ಮಣ್ಣು ಎತ್ತಾಕ್ತಾ ಇರೋದು ಈಗ ಮೂರನೇ ಸಲ. ಯಾಕಂತ ಅಂದರೆ ಮುಂದೆ ಓಡಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಮ್ಮ ಮನೆ ಮಕ್ಕಳು ಅಂತೂ ಗೊಚ್ಚೆಯಲ್ಲೇ ಓಡಾಡ್ತಾ ಇರ್ತವೆ. ಆ ಗೊಚ್ಚೆಯಿಂದಾಗಿ ಆ ಕಾಲಲ್ಲೆಲ್ಲನೂ ಒಂಥರ ಇನ್ಫೆಕ್ಷನ್ ಥರ, ಈ ಗೊಚ್ಚೆದು ಎಂಥದದು ಗುಳ್ಳೆ ಅಂತ ಹೇಳ್ತಾರಲ್ಲ, ಕಾಲಲ್ಲೆಲ್ಲ ಆ ಥರ ಆಗ್ಬಿಡುತ್ತೆ. ಅವಕ್ಕೆ ಕೆರ್ಕೊಂಡು ಕೆರ್ಕೊಂಡು ಇನ್ನೂ ಕೂಡ ಇನ್ಫೆಕ್ಷನ್ ಮಾಡ್ಕೊಂಬಿಡ್ತವೆ. ಆವಾಗ ಏನಾಗುತ್ತೆ, ಮಕ್ಕಳಿಗೆ ಇನ್ಫೆಕ್ಷನ್ ಜಾಸ್ತಿಯಾಗಿ ಹುಷಾರಿಲ್ದಂಗೆ ಆಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಅವೆಲ್ಲ ಆಗೋದು ಬೇಡ ಅಂತ ಅಂದ್ಬಿಟ್ಟು ನಾನೇ ಮಣ್ಣೆಲ್ಲ ಎತ್ತಾಕಿ ನೀಟಾಗಿ ಮನೆ ಮುಂದೆ ಕ್ಲೀನ್ ಮಾಡಿದೆ. ಹಂಗಾಗಿ ಅಲ್ಲಿಗೆ ಸರಿ ಹೋಯಿತು. ಸ್ವಲ್ಪ ಸ್ನಾನ ಮಾಡೋಕ್ಕಿಂತ ಮುಂಚೆ ಅಡುಗೆ ಮಾಡಬೇಕಲ್ಲ, ಸದ್ಯಕ್ಕೆ ಅರ್ಜೆಂಟಿಗೆ ಆಗೋಕ್ಕೆ ಆಗೋ ಥರ ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು ಕಾಯಿ ಬಜ್ಜಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸಾಂಬಾರು ಪುಡಿ, ಖಾರದ ಪುಡಿ, ಸ್ವಲ್ಪ ತೆಂಗಿನಕಾಯಿ ಇದನ್ನು ಹಾಕೊಂಡು, ತೆಂಗಿನಕಾಯಿ ಯಾರು ಹಾಕೋಬೋದು, ಇಲ್ಲ ಕೊಬ್ಬರಿನಾರು ಹಾಕೋಬೋದು. ಕೊಬ್ಬರಿ ಹಾಕಿದ್ರೆ ಕೊಬ್ಬರಿ ಬಜ್ಜಿ ಆಗುತ್ತೆ, ಕಾಯಿ ಹಾಕಿದ್ರೆ ಕಾಯಿ ಬಜ್ಜಿ ಆಗುತ್ತೆ ಅಷ್ಟೇ. <laughs> ಇದು ಒಂದು ಸಿಂಪಲ್ಲು. ಏನೂ ಮನೇಲಿ ಏನೂ ಅಂದರೆ ಏನೂ ಇಲ್ಲ ಅಂದಾಗ ಈ ರೀತಿ ಸಾಂಬಾರನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಕೂಡ ಸಾಸಿವೆ, ಎಣ್ಣೆ, ಈರುಳ್ಳಿ ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊಂಬಿಟ್ಟು ಇವಾಗ ನಾವು ರುಬ್ಬಿರುವಂತಹ ಮಸಾಲೆನ ಹಾಕೊತಾ ಇದ್ದೀವಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಒಗ್ಗರಣೆಗೆ ಹಾಕ್ಕೊಳ್ಳಿ, ಒಂದು ಅರ್ಧದಷ್ಟು ಫ್ರೈ ಮಾಡಿಕೊಂಡು ಇನ್ನು ಅರ್ಧದಷ್ಟು ಹೊತ್ತಿಗೆ ಮಸಾಲೆನ ಹುಯ್ದು ಬೇಯಿಸ್ಕೊಳ್ಳಿ. ಅಂದರೆ ಕಾಯಿ ಬಜ್ಜಿಯಲ್ಲಿ ನಾವು ತಿಂತಾಯಿದ್ರೆ ಈರುಳ್ಳಿ ಬಾಯಿಗೆ ಸಿಕ್ಕಬೇಕು, ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ ಕುದಿಯೋದಕ್ಕೆ ಬಿಟ್ಟರೆ ಅಲ್ಲಿಗೆ ಕಾಯಿ ಬಜ್ಜಿ ಕೂಡ ರೆಡಿ ಆಗುತ್ತೆ. ಅಷ್ಟರೊಳಗಡೆ ನಾನು ಹೇಳಿದ್ನಲ್ವಾ ಆವಾಗಲೇ ಆಯಿಲ್ನ ಅಪ್ಲೈ ಮಾಡಬೇಕು ಅಂತ ಅಂದ್ಬಿಟ್ಟು, ಇವತ್ತು ಅದಕ್ಕೆ ಟೈಮ್ ಕೂಡ್ತು. ಇವಾಗ ಹರಳೆಣ್ಣೆ ಸ್ವಲ್ಪ, ಕೊಬ್ಬರಿ ಎಣ್ಣೆ ಸ್ವಲ್ಪನ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಯಾಕಂತಂದರೆ ಇದು ಒಂದು ಟ್ವೆಂಟಿ ಫೋರ್ ಅವರ್ಸು ಅದರೊಳಗಡೆ ಅದರೊಳಗಡೆ ಇರುವಂತಹ ಏನು ಗಿಡಮೂಲಿಕೆ ಇಟ್ಟಿರ್ತಾರಲ್ವ, ಅದೆಲ್ಲನೂ ಕೂಡ ಅದು ಆ ಎಣ್ಣೆಯಲ್ಲಿ ಚೆನ್ನಾಗಿ ನೆನ್ಕೋಬೇಕು. ನೆನ್ಕೊಂಡು ಅದರ ರಸ ಎಲ್ಲ ಬಿಡುತ್ತಲ್ವ, ಆ ಎಣ್ಣೆನ ನಾವು, ಆ ತೈಲನ ನಾವು ತಲೆಗೆ ಹಚ್ಕೊಂಡ್ರೆ ಕೂದಲೆಲ್ಲ ಬೆಳೆಯುತ್ತೆ. ಹಾಗೆಯೇ ತಲೆನೋವು ಕೂಡ ಬರೋದಿಲ್ಲ. ಮಲೆನಾಡಿಂದು ಗೊತ್ತಲ್ಲ ರೆಸಿಪಿಗಳು ಇವೆಲ್ಲ, ಅಂದರೆ ತೈಲಗಳು ಮಲೆನಾಡಿಂದು ಕೂಡ ಯೂಸ್ ಮಾಡೋಣ, ಒಳ್ಳೆಯದು, ತುಂಬ ಆಯುರ್ವೇದಿಕ್ಕಾಗಿರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರಲ್ವ. ಹಂಗಾಗಿ ಸಾಕಷ್ಟು ಜನ ಹೇಳಿರೋದನ್ನು ಕೇಳಿದ್ದೀನಿ. ನಾನು ಒಂದ್ಸಲ ಯೂಸ್ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಮುಂದಕ್ಕೆ ಅಂತ. ನೋಡಿ, ಒಂದು ಐದು ನಿಮಿಷ ಆದಮೇಲೆ ಈ ರೀತಿ ಚೆನ್ನಾಗಿ ಕುದೀತಾ ಇದೆ. ಉಕ್ಕು ಬರಬಾರ್ದು ಸಾಂಬಾರು, ಉಕ್ಕು ಹೋಗ್ಬಾರ್ದು. ಉಕ್ಕೋಗ್ಬಿಟ್ರೆ ಮೇಲ್ಗಡೆ ಇರೋ ಟೇಸ್ಟು ಅದೆಲ್ಲ ಹೊರಟೋಗ್ಬಿಡುತ್ತೆ. ಉಕ್ಕೋಗ್ದಂಗೆ ಒಂದು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡು ಆಮೇಲೆ ಸಾಂಬಾರನ್ನ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಆಹಾ ಸೂಪರಾಗಿರುತ್ತೆ. ತುಂಬ ತುಂಬ ಅಂದರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಕೂಡ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಫೈನಲಾಗಿ ನನ್ನ ಮಗನಿಗೆ ನಾಳೆಯಿಂದ ಸ್ಕೂಲ್ ಸ್ಟಾರ್ಟು. ಹಂಗಾಗಿ ಅಡ್ಮಿಷನ್ ಎಲ್ಲ ಆಯ್ತಲ್ವ, ಸ್ಕೂಲ್ ಸ್ಟಾರ್ಟ್ ಆಗಿದೆ, ಕಳಿಸ್ಬೇಕು. ನೋಡ್ತಾ ಇರ್ಬೋದು, ಬ್ಯಾಗೆಲ್ಲನೂ ಕೂಡ ತೊಳಿತಾ ಇದ್ದೀನಿ. ಅವ್ನಿಗಾಗಲೇ ಆಗಲೇ ಹುಷಾರಿಲ್ದಂಗೆ ಆಗಿದೆ, ನೋಡಬೇಕು ನಾಳೆ ಅಷ್ಟೊತ್ತಿಗೆ ಕಳಿಸ್ತೀನೋ ಇಲ್ವೋ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಬ್ಯಾಗೆಲ್ಲನೂ ನೀಟಾಗಿ ವಾಶ್ ಮಾಡೋಣ ಅಂತ ವಾಶ್ ಮಾಡ್ತಾಯಿದ್ದೀನಿ. ಇನ್ನು ಬೆಂಗ್ಳೂರಿಗೆ ಹೋಗಬೇಕು, ಇದನ್ನು ಲಂಚ್ ಬ್ಯಾಗ್ ತರೋಕ್ಕೆ. ಯಾರೂ ಈಗಲೇ ಬೆಂಗಳೂರಿಂದ ಬರೋಲ್ಲ. ಹಂಗಾಗಿ ಯಾವುದಾದ್ರೂ ಒಂದು ಲಂಚ್ ಬ್ಯಾಗ್ ಇದ್ದರೆ ಎತ್ತ ಇಲ್ಲೇ ಒಂದು ಒನ್ ಫಿಫ್ಟಿಗೆಲ್ಲ ಸಿಗುತ್ತೆ ಲಂಚ್ ಬ್ಯಾಗು, ತಗೊಂಡು ಬಂದು ಕೊಡಬೇಕು. ಬ್ಯಾಗಲ್ಲೇ ಇಟ್ಕೊಂಡು ಹೋಗು ಅಂತಂದರೆ ಮಕ್ಳಿಗೆ ಹಿಂಸೆ ಆಗಿಬಿಡುತ್ತೆ ಅಲ್ವಾ. ಈಗ ಲಂಚ್ ಬ್ಯಾಗ್ಗಳೆಲ್ಲ ಹೊರ್ಗಡೆ ಸ್ಕೂಲಿಂದ ಆಚೆ ಇರಿಸ್ತಾರಲ್ವ, ಹಂಗಾಗಿ ಒಂದು ಲಂಚ್ ಬ್ಯಾಗ್ನ ಕೊಡಿಸ್ಬೇಕು. ಇನ್ನು ಫ್ರೆಂಡ್ಸ್, ಇವತ್ತಿನ ವ್ಲಾಗು ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ.